पकड़ बाबा, ऊपर चढ़ना मैं ऊपर चढ़ना.
ನನ್ನ ಗೊತ್ತಲ್ರಿ, ಸಣ್ಣ ರಗದ ನೋಡ್ರಿ.
ಭಾಳ ಗೊತ್ತ್ರಿ. ಸಂಸಾರ ಎಲ್ಲ ಗೋಳಿ ಮಾಡ್ಬೇಕ್ರಲ್ಲ. ಒಂದು ಎರಡು ಮತ್ತ್ ಹೊಳಿಲಿ ಅಷ್ಟು ಬ್ಯಾರಲ್ ಬಿದ್ದತ್ ನೋಡ್ರಿ ಹೊಳಿಲೇನ.
ಏನ್ರಿ?
ಯಾ ಗೊಂಬಿ ಗುಡ್ಡ, ಗೊಂಬಿ ಗುಡ್ಡನ ಮಾಡೋದು. ಯಾರು ಮಾಡೋದು ಮತ್ತೆ? ಊರ ಮಾಡ್ಬೇಕ್ರ ಕೈಸ್ತಾ ಊರನ್ನ ಮಾಡಂಗಿಲ್ಲ. ಮತ್ತೆ ಯಾರು ಗೊತ್ತಿ? ಒಕ್ಕಡೆ ಬರ್ಬಾರ ನಿಂತು ಹೊಟ್ಟೆ ಈ ಕಡೆ ಬರ್ಬಾರ್ದು.
ಟ್ರ್ಯಾಕ್ಟರ್ ನಿಮ್ದನ ಬಾಡಿಗೆನ?
ಅಳ್ಕೋತ ಹೋಗುದು ಜನ್ಮ, ಅಳ್ಕೋತ ಬರುದು ಜನ್ಮ.
ಬರೀ ಊಟ ಜಾಗ ಐತಿ.
ಎದ್ದು ಹೋಗ್ರಿ, ಎದ್ದು ಹೋಗ್ರಿ ಅಂದ್ರೆ ಎಲ್ಲಿ ಹೋಗುದ್ರಿ? ಸಮಸ್ಯೆ ಐತಿ ಹಿಂಗ್ ಹೇಳ್ರಿ. ಈ ಹುಡುಗರು ತೊಂದ್ ಎಲ್ಲಿ ಹೋಗುದು ಹೇಳ್ರಿ.
ಎದ್ದು ಹೋಗತ್ತೇಳಿ ಬಂದ್ ಅಧಿಕಾರಿಗಳು ಬಂದ್ರ ಬತ್ ನಿಂತು ಬಿಡ್ತಾರ.
ಯಾರು ಇಲ್ರಿ ನಾಕತ್ತ
ಊರ್ ಹಿರಿಯರ್ ಅತ್ತಾರ್ರಿ, ಎದ್ ಹೋಗ್ರಿ, ಎದ್ ಹೋಗ್ರಿ.
ಅಟ್ಟ.
ಎಲ್ಲಿ ಹೋಗೋದು ನಿಜ.
ಜಾಗನ ಇಲ್ರಿ, ಎಲ್ಲಿ ಹೋಗುಣ್ರಿ? ಪೌನ್ಯಾರ 8 ದಿವ್ಸ ಇಟ್ಕೋತಾರ್ರಿ ಅವ್ರ.
ಈಗ ಮತ್ತೆ ಯಾನ್ ಮಾಡುದ್ರಿ?
ಬಾವ್ನ್ಯಾರ ಹೋಗ್ಲಾಗ ಊರ ಹಾದಿ ಬಂದಾಗ್ಯಾವ, ಹ್ಯಾಂಗ ಹೋಗೋರ್ ಹೇಳ್ರಿ.
ಹ್ಮ್.
ಹೋಗ್ಲಾಗ ಯಾಂತ್ರ ಮಾಡ್ತಿರ್ಬೇಕ, ಯಾಂತ್ರ ಅನ್ನಪ್ಪ ಕಾಲ್ ಬೀಳುನ ಅವ್ರದ ಖರೆ. ಹೋಗ್ಲಾಕ ಹೆಂಗ್ ಹೋಗುದ್ರಿ?
ಯಾರು ಬರಗುಡ್ ತಗೋತಾರ ಬಿಡ್ರಿ.
ಈ ಮೂರ ತಗಿಸ್ ತಗಿಸ್ ತಟ್ಟುಗಳು ತಂದಿದೀವ್.
ಹ್ಮ್.
ನಾಳೆ ಅವ್ರು ಹೊಳಿ ಇಳಾನ ಪಟ್ನ ಬಂದ್ ಕುಡ್ತಾರ ನಮ್ಮ ಮನಿಗೆ. ಅವಾಗ ಎಲ್ಲ ಪಿಗ್ಗಳೆಲ್ಲ ಹೋಗ್ತಾವ್, ನಾವ್ ಎಲ್ಲಿದ್ ಕುಡುನು ಹೇಳ್ರಿ.
ಈ ಸಾಮಾನ್ ಅದನ್ನು ಹೆಂಗ್ ಒಯ್ತೀರಿ ನಿಮ್ಮ? ಏನ್ ಟ್ರ್ಯಾಕ್ಟರ್ ಅದು ಏನೋ ಇಲ್ಲ, ಹೆಂಗ್ ಒಯ್ತೀರಿ?
ಏನು ಇಲ್ರಿ, ಏಟೈತಿ ಅದ ಎಲ್ಲಾ ಇಲ್ಲೇ ಇಟ್ಕೊಳ್ಳೋದು, ಮಾಡು, ತುಂಬ್ಕೊತಾವ್ ಹೊತ್ಕೊಂಡ್ ಹೋಗುದು.
ಬಾಡಿಗಿಲ್ಲ ತಗೊಂಡ್ಬರ್ತೀರಿ.
ಟ್ರ್ಯಾಕ್ಟರ್ ಅದ ರೀ.
ಹಾ.
ಎಲ್ಲ ಬಾಡಿಗೆ.
ನೀರ್ ಏರ್ತಂದ್ರ ಕಬ್ಬೆಲ್ಲ ಹೋಗ್ತಾವ.
ಈಗ ಬಾಡಿಗೆ ಏಟ್ ಬೇಡ್ತಾರ ಅವ್ರ ಅಟ್ ಕುಡುದ್ರಿ.
ಹ್ಮ್.
2000 ಕುಡು ಬೇಡುದ್ರಿ, 3000 ಕುಡು ಅಂದ್ರ ಕುಡುದ್ರಿ.
ಗಲ್ಲಿ ಅಲ್ಲ ಈಗನ.
ಈಗ ಪಿಕ್ಗಳು ಏನ್ ಉಳಿತಾವ ಹೇಳ್ರಿ.
ಹ್ಮ್.
ಮತ್ತ ಅವ್ರಿಗೆ ಹಂಗ ಆ ಕಡೆ ಒಂದ್ ಮನಿ ಐತಿ, ಆ ಕಡೆ ಹೋಗ್ಬೇಕಾಯ್ತಿ. ಯಾನ್ ನಮ್ ಜನ್ಮ ಹಿಂಗೈತಿ ಬಿಡ್ರಿ. ಆ ಕಡೆ ಹೋಗುನು, ಈ ಕಡೆ ಹೋಗುನು.
ಅರೆ ಅವ್ರ ಮಾತಾಡ ಅಂತಾರ. ಅದ್ರಿ ಹ್ಞೂ, ಬೆಳಗ್ಗೆ ಮಾತಾಡ್ತೇವೆ.
ಹ್ಮ್ ಹೋತ ಬಿಸಿಲು. ಆಯ್ತು.
ಕರೀರಿ.
ಏ ಬಿಸ್ಮಿಲ್ಲಾ, ಯಾ ठेला यहाँ तो तुम्हें कोड़ा लो मैंने.
ಸಾಮಾನೆಲ್ಲ ತೊಗೊಂಬಂದು ಮರಿ ಸಿಕ್ಕೊರ್ದಾರ ನೋಡಿ ಅವ್ರು.
ತೋರಿ ಇಲ್ಲಿ ತೋರಿ.
ಹ್ಮ್.
ಇವು ತೋರ್ಲಿ.
यहाँ दिखा समझे.
ತಗೋ ದೋಸ್ತ.
ಸರಿ ಅಣ್ಣ.
ಹೀರೋ.
ಇದ್ರ ಮುಂದೆ.
ಹಂಗ ಏರ್ಲಾರ ಹೊಳಿ. ರೈಟ್ ಇಲ್ಲ.
इधर क्या थी उनको जाकर दवा बात करने ऊपर चलता मैं।
क्या भी जरा देखो करे तो चोटा।
मैं गरीब आई हूँ, चलता कर को तुम गप गुमान गप गुमान जाने में।
क्या गप गप बैठे तो क्या करने का बाबा?
ಕನ್ನಡ आता नहीं हमारा।
हमारी बात करा तो कन्नड़ को कर क्या?
बात करो।
क्या बिट्टा क्या तुम दे तो थैले बेले क्या गाड़ी में से चल लेते आता है तो।
हाय बंद करा क्यों?
देखो क्या क्या।
ನೀವು ರೀ ಅವ್ರಿಗೇನು ಇದನ್ರಿ ರಿಲೇಷನ್ ಅನ್ರಿ?
ನಮ್ಮ ವೈನಿ।
खाना पकाना लाया।
तुम लिया रख क्या देखो भी क्या है।
ಏನ್ರಿ ನಿಮ್ಮ?